ಇನ್ನೀಗ ಮಕರಂದ ಹೆಸರಿನ ಕೃತಿಯನ್ನ ಬರೆದಿದ್ದಾರೆ ಕೆಂಪಮ್ಮ ಅವರು. ಡಾಕ್ಟರ್ ಕೆಂಪಮ್ಮ ಅವರು ಬರೆದಿರುವಂತಹ ಈ ಕೃತಿಯನ್ನ ಬಿಡುಗಡೆ ಮಾಡಿಕೊಡ್ಬೇಕು, ಲೋಕಾರ್ಪಣೆಗೊಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಶ್ರೀಯುತ ಮಧು ಜಿ ಮಾದೇಗೌಡರ ಜೀವನ ಮತ್ತು ಸಾಧನೆಯನ್ನ ಕುರಿತಾಗಿ ಈ ಕೃತಿ ಆಗಿದೆ. ಆದ್ರೆ ಇನ್ನೂ ಕಂಪ್ಲೀಟ್ ಆಗಲಿಲ್ಲ. ಆ ಕಾರಣಕ್ಕೆ ಆನಂತರದಲ್ಲಿ ಕಂಪ್ಲೀಟ್ ಆದ ಮೇಲೆ ಎಲ್ಲರಿಗೆ ದೊರಕತ್ತೆ ಅದು. ಈಗ ಸದ್ಯಕ್ಕೆ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇದೆ. ಇನ್ನು ಒಂದಷ್ಟು ಫೋಟೋಸ್ ಸೇರಿಸಬೇಕಾಗಿದೆ. ಹಾಗಾಗಿ ಆನಂತರದಲ್ಲಿ ಎಲ್ಲರಿಗೆ ಅದನ್ನ ದೊರಕಿಸ್ಕೊಡ್ಲಾಗತ್ತೆ. ಇನ್ನೀಗ ವೇದಿಕೆಯಲ್ಲಿನ ಎಲ್ಲ ಗಣ್ಯರು ಕೂಡ ಈ ಒಂದು ಕೃತಿಯನ್ನ ಲೋಕಾರ್ಪಣೆಗೊಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಕೆಂಪಮ್ಮ ಅವರು ರಚಿಸಿರುವಂತಹ ಮಧು ಜಿ ಮಾದೇಗೌಡ ರವರ ಜೀವನ ಮತ್ತು ಸಾಧನೆ ಮಕರಂದ. ಬಹುಶಃ ಈ ಜಗತ್ತಿನಲ್ಲಿ ಮಧು ಅಂದ್ರೆ ಮಕರಂದ ಮಾತ್ರವೇ ಅತ್ಯಂತ ಪ್ಯೂರ್ ಆಗಿರುವಂತಹ ಸಿಹಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಒಂದು ಹೆಸರನ್ನ ಇಟ್ಟು ಜೀವನ ಮತ್ತು ಸಾಧನೆಯ ಕುರಿತಾಗಿ ಬರೆದಿದ್ದಾರೆ ಕೆಂಪಮ್ಮ ಅವರು. ಅವರಿಗೆ
ಇದೆ. ಈ ಪುಸ್ತಕದಲ್ಲಿ ಅಲ್ಲಲ್ಲೆಲ್ಲ ಒಳ್ಳೊಳ್ಳೆ ಸೂಕ್ತಿಗಳನ್ನ ಬರೆದಿದ್ದಾರೆ. ಒಂದು ಸೂಕ್ತಿ ಪುಸ್ತಕ ಚೆನ್ನಾಗಿದೆ, ಓದಿ. ಈ ಪುಸ್ತಕದ ರಚನೆಗೆ ಮೂಲ ಕಾರಣೀಕರ್ತರಾದಂಥವರು ನಮ್ಮ ಜಯಪ್ರಕಾಶ್ ಗೌಡರು. ಇದಾರಾ? ಎಲ್ಲಿದ್ದಾರೆ ಅವರು? ಸ್ವಲ್ಪ ಶಿಸ್ತಿನ ಮನುಷ್ಯ, ಸ್ವಲ್ಪ ಆ ಕಡೆ ಈ ಕಡೆ ಆಯ್ತು ಅಂದ್ರೆ ಮುನ್ಸ್ಕೊಂಡು ಹೊರಟೋಗ್ತಾರೆ ಅವರು. ಅವರೆಲ್ಲ ಮನೆಗೆ ಹೋಗಿರ್ಬೇಕು. ಅಲ್ಲಿ ಒಂದ್ ಕಡೆ ಬರ್ತದೆ ನಮ್ಮ ಜನಪದದ್ದು, ಆಚಾರ ಕರಸಾಗು, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಎಲೆ ಕಂದ ಜ್ಯೋತಿಯ ಹಾಗೂ ಜಗಕ್ಕೆಲ್ಲ ಅಂತ ಪುಸ್ತಕದಲ್ಲಿ ಬರೆದಿದ್ದಾರೆ. ನಮ್ಮ ಮಾದೇಗೌಡರು ಮಾತಿನಲ್ಲಿ ಆಚಾರಕ್ಕಂತೂ ಅರಸಾಗಿದ್ರು ಅವರು. ಆಚಾರಕ್ಕೆ ಅರಸಾಗು, ಆಮೇಲೆ ನೀತಿಗೆ ಪ್ರಭುವಾಗಿದ್ದವರು, ಮಾತಿನಲ್ಲಿ ಚೂಡಾಮಣಿಯಾಗು. ಆದರೆ ನಮ್ಮ ಮಾದೇಗೌಡರ ಮಾತುಗಳನ್ನ ಯಾರಾದರೂ ಕೇಳಿದ್ರೆ ಒಮ್ಮೊಮ್ಮೆ ಭಯ ಆಗ್ತಿತ್ತು ಮತ್ತು ಹೆದರಿಕೆ ಎಲ್ಲ ಆಗ್ತಿತ್ತು. ಆದರೆ ಚೂಡಾಮಣಿ ಆಗೋದು ಅಂದ್ರೆ ಏನು? ಕೇವಲ ಹೊಗಳಿಕೆ ಮಾತುಗಳನ್ನ ಕೇಳಿಸ್ಕೊಂಡು ಹೊಗಳಿಸ್ಕೊಳ್ಳೋದಲ್ಲ. ಕೆಲವೊಂದು ಸಲ ಕಠಿಣವಾಗಿ ನಿಷ್ಠುರವಾಗಿ ವ್ಯಕ್ತಿಗಳನ್ನ ಸಮಾಜವನ್ನ ತಿದ್ದುವ ಸಂದರ್ಭದಲ್ಲಿ ಕಾಠಿಣ್ಯದ ಮಾತುಗಳು ಬರ್ತವೆ. ಅದಕ್ಕೆ ಹೆಸರಾಗಿದ್ದಂತಹವರು ನಮ್ಮ ಮಾದೇಗೌಡರು. ಅಂತಹ ಮಾದೇಗೌಡರ ಬದುಕಿನ ಒಂದು ಎಸೆನ್ಸ್ ಆಗಿ ಮೂಡಿ ಬಂದಂತಹವರು ನಮ್ಮ ಮಧು ಅವರು. ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ ಪುಸ್ತಕವನ್ನು ಓದಿ. ಮಧು ಅರ್ಥ ಆಗಬೇಕು ಅಂದರೆ ಅವ್ರನ್ನ ನೋಡಿದ್ರೆ ಅರ್ಥ ಆಗೋದಿಲ್ಲ. ಹೇಗೋ ಮನಸ್ಸಿನ ಭಾವನೆಗಳನ್ನು ಅವರ ಜೀವನ ಚರಿತ್ರೆ ಗಾಥೆಯನ್ನು ತೆಗೆದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅವರ ತಂದೆಯವರು ಅವ್ರಿಗೆ ಎಷ್ಟು ಶಿಕ್ಷೆ ಕೊಡ್ತಾ ಇದ್ರು, ಅದರ ಮಧ್ಯದಲ್ಲಿ ಕೂಡ ಅವರು ಎಷ್ಟು ತುಂಟಾಟ ಮತ್ತು ಚೇಷ್ಟೆ ಮಾಡ್ತಾ, ಮಧು ನೋಡಿದ್ರೆ ಅದು ಅನ್ಸೋದಿಲ್ಲ, ಯಾರು ಪುಸ್ತಕ ಬರೆದಿರೋದ್ರ ಬಗ್ಗೆ ಅನುಮಾನ ಬರ್ತದೆ. ಆದರೆ ಅವರ ಒಪ್ಪಿಗೆಯಿಂದಲೇ ಪುಸ್ತಕ ಬರೆದಿರೋದ್ರಿಂದ ಸಾಕಷ್ಟು ವಿಚಾರಗಳನ್ನ ತಂದೆಯಿಂದ ಕಲ್ತದ್ದು. ರಾಜಕಾರಣದ ಗೊಂದಲದಲ್ಲಿ ಅದೆಷ್ಟೇ ಬ್ಯುಸಿಯಾಗಿದ್ರು ಕೂಡ ಮಾದೇಗೌಡರು ತಮ್ಮ ಮಕ್ಕಳಿಗೆ, ಇವತ್ತಿನ ಪೋಷಕರಿಗೆ ಇದೊಂದು ಮಾದರಿ ಆಗಬೇಕು. ರಾಜಕಾರಣದಲ್ಲಿ ಅಷ್ಟೆಲ್ಲ ಬ್ಯುಸಿ ಇದ್ರೂ ಮಕ್ಕಳಿಗೆ ಸಂಸ್ಕಾರ ಕೊಡುವ ನಿಟ್ಟಿನಲ್ಲಿ ಸದಾ ಯಾವ ರೀತಿಯಲ್ಲಿ ಮಗ್ನರಾಗ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಕಲಿಸಿಕೊಡ್ತದೆ. ನಮ್ಮ ಸನಾತನ ಪರಂಪರೆಯ ಧರ್ಮ ಗ್ರಂಥಗಳ ಅಧ್ಯಯನವನ್ನು ಮಕ್ಕಳಿಗೆ ಮಾಡಿಸೋದ್ರಿಂದ ಹಿಡಿದು, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ ಅವರ ಪ್ರೋಗ್ರೆಸ್ ಏನಾಗಿದೆ ಅಂತ ತಿಳ್ಕೊಳೋದ್ರಿಂದ ಹಿಡಿದು, ಒಂದು ವೇಳೆ ರಿಪೋರ್ಟ್ ಬಂದಾಗ ಅದರ ನಿಜದ ಅರ್ಥ ಗೊತ್ತಾದಾಗ ಮಕ್ಕಳನ್ನ ಸರಿಯಾದ ರೀತಿ ನೋಡಿ, ಸಾಕಷ್ಟು ವಿಚಾರಗಳಿದೆ. ಇದನ್ನೆಲ್ಲ ಓದ್ಕೊಳ್ಳಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.